Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ದೇಶಾದ್ಯಂತ ಲೋಕಸಮರದ ರಿಸಲ್ಟ್ ಏನು ಬಂತು, ಅದರಲ್ಲಿ ನಮ್ಮ KOLAR ಒಂದು. ಮೊಟ್ಟ ಮೊದಲನೇದಾಗಿ KOLAR ಜಿಲ್ಲೆಯ ಎಲ್ಲ ಮತದಾರರಿಗೆ ಕೃತಜ್ಞತೆ ಸಲ್ಲಿಸುತ್ತಾ, ಜನರ ಒಂದು ತೀರ್ಪಿಗೆ ಯಾರೇ ಆದರೂ ಯಾವುದೇ ಪಕ್ಷ ಆದರೂ ಸಹ ತಲೆಬಾಗಬೇಕು. ಆ ಸೋಲನ್ನು ಒಪ್ಕೊಳ್ತೀವಿ. ಕಾಂಗ್ರೆಸ್ನ ಕೆಲ ನಾಯಕರ ಒಳಜಗಳದಿಂದ ಸೋಲು ಅನುಭವಿಸಬೇಕಾಯಿತು. ಇನ್ನು ಮುಂದೆ ಆ ರೀತಿ ಗುಂಪುಗಳಿಲ್ಲದೆ ಒಗ್ಗಟ್ಟಾಗಿ ಜನರನ್ನು ವಿಶ್ವಾಸಕ್ಕೆ ತಗೊಂಡು ಮುಂದೆ ಬರುವ ಏನು ಎಲೆಕ್ಷನ್ಸ್ ಇದೆ, ಆ ಎಲೆಕ್ಷನ್ಸಲ್ಲಿ ಎಲ್ಲರೂ ಒಟ್ಟುಗೂಡಿ congress ಪಕ್ಷವನ್ನು ಬಲಪಡಿಸಿ ಸನ್ಮಾನ್ಯ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಮ್ಮ ನಾಯಕರಾದ ಕೆ ಎಚ್ ಮುನಿಯಪ್ಪರವರ ಕೈ ಬಲಸ್ ಬಲಪಡಿಸಬೇಕಂತ, ಇನ್ನು ಮುಂದೆ ಸರಿ ಹೋಗ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ನಮ್ಮ congress ಪಕ್ಷ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರೋಕ್ಕೆ ಇನ್ನೂ ಕಷ್ಟಪಡ್ತಾ ಇದ್ದಾರೆ ನಮ್ಮ ಸನ್ಮಾನ್ಯ ರಾಹುಲ್ ಗಾಂಧೀಜಿಯವರು, ನಮ್ಮ ಇಂಡಿಯಾ ಒಕ್ಕೂಟ ಅದು ಒಳ್ಳೆಯದಾಗುತ್ತೆ ಅಂತ ಭಾವಿಸುತ್ತಾ, ಏನೇ ಬಂದರೂ ಜನರ ಒಂದು ತೀರ್ಪಿಗೆ ನಾವು ಬದ್ಧರಾಗಬೇಕಂತ ಹೇಳುತ್ತಾ, ಎಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆ ಸಲ್ಲಿಸುತ್ತಾ, congress ಪಕ್ಷಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಮತ ನೀಡತಕ್ಕಂಥ ಎಲ್ಲ ಮತದಾರ ಬಂಧುಗಳಿಗೆ, ಮತದಾರ ಪ್ರಭುಗಳಿಗೆ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ congress.
ಸರ್, ನೀವು ಹೇಳಿದ್ರಿ ಸರ್ ಒಂದು ಮಾತು, congress ಕೆಲವು ನಾಯಕರಿಂದ ಸೋಲು ಅನುಭವಿಸ್ತಾರೆ.
ಹ್ಞೂ
ಇತ್ತೀಚೆಗೆ ಎಮ್ ಎಲ್ ಎ ಎಲೆಕ್ಷನ್ ಕೂಡ ಇದೇ ಆಯಿತು.
ಹ್ಞೂ
ಈ ಆಂತರಿಕ ವಿಚಾರಗಳನ್ನ congress ಅವರು, ಯಾಕಂದ್ರೆ ಎಮ್ ಎಲ್ ಎ ಎಲೆಕ್ಷನ್ ಅಲ್ಲೇ ಆಗಿರ್ಬೇಕು, ಅದು ಎಂ ಪಿ ಎಲೆಕ್ಷನ್ ಅವರು ಕೂಡ ಹಾಗೆ ಹಾಗೆ ಮುಂದುವರೆದಿದೆ.
ಹೌದೌದು.
ಯಾವ ನಾಯಕರು ಆ ಥರ ಕೆಲವರು?
ಈಗ ನಾಯಕರು ಹೆಸರು ಹೇಳೋದು ಬೇಡ. ಕೆ ಎಚ್ ಮುನಿಯಪ್ಪನವ್ರ ಗುಂಪು ಅಂತ ಒಂದಿದೆ, ಅದು congress ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರ ಗುಂಪು. ಕೆಲವು ನಾಯಕರು ನಮ್ಮದೇ congress ಅಂತ ನಮ್ಮನ್ನು ಗಮನ ತಗೊಳ್ಳಿಲ್ಲ. ಅವರು ತಗೊಳ್ಳಿಲ್ಲ ಅಂದ್ರೂ ನಾವು congress ಪಕ್ಷದ ಶಿಸ್ತಿನ ಸಿಪಾಯಿಗಳು, ನಾವೆಲ್ಲೂ ಸಹ ಬೇರೆ ಪಕ್ಷಕ್ಕೆ ಓಟ್ ಹಾಕ ಹಾಕಬಾರ್ದು, ನಮ್ಮ congress ಪಕ್ಷಕ್ಕೆ ಹಾಕಬೇಕು ಅಂತ ಹೇಳಿದ್ದೀವಿ.
ಅಲ್ಲ, ನಿಮ್ಮ ಗುಂಪೇ ಮಾಡಿಲ್ಲ ಅಂತ ಹೇಳ್ತಾರೆ.
ಯಾರು
ಕೇಶ್ ಮಣ ಮುಳಬಾಗಿಲಿನಲ್ಲಿ congress ಮಾಡಿಲ್ಲ.
ಮಾಡಿಲ್ಲ ಅಂದರೆ congress ಸೋಲು ಅನುಭವಿಸ್ಬೇಕಾಯ್ತಲ್ಲ ಇವತ್ತಿನ ದಿವಸ.
ಆಗಿದೆ.
ಸೊಲ್ಲೆ ಅಲ್ಲ ಅನುಭವಿಸಿದ್ರು.
ಅದೇ ಆ ಗುಂಪುಗಳಿಂದಾನೇ ಸೋಲು
ಹ್ಮ್
ಯಾಕಂದ್ರೆ ಒಪ್ಕೊಂತ ಇದ್ದೀರಾ ಈಗ?
ಸೋಲು ನೀವು ಒಪ್ಕೊಳ್ತಾ ಇದೀವಿ, ಏನು ಮಾಡೋಕ್ಕಾಗಲ್ಲ.
ಅಲ್ಲ, ನೀವು ಮಾಡಿಲ್ಲ ಅಂತ ಹೇಳ್ತಾರದು.
ಅಲ್ಲಲ್ಲ, ನಾವು ಮಾಡಿದ್ವಿ. congress ಪಕ್ಷ ನಿಷ್ಠಾವಂತ ಕಾರ್ಯಕರ್ತರು, ಶಿಸ್ತಿನ ಸಿಪಾಯಿಗಳು ನಾವು ನಾವು ಮಾಡಿದ್ವಿ.
ಹ್ಮ್
congress ಪಕ್ಷಕ್ಕೆ ಮತ ಕೇಳಿದ್ವಿ. ಜನರ ತೀರ್ಪು ಏನು ಮಾಡೋಕ್ಕಾಗಲ್ಲ.
ನಿಮ್ಮ ಬೂತಲ್ಲಿ ಎಷ್ಟು ಬಂದಿದೆ ಸರ್?
ನಮ್ಮ ಬೂತಲ್ಲಿ ಇನ್ನು ರಿಸಲ್ಟ್ ಬರಬೇಕು, ನೋಡೋಣ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.